Hi, hello, welcome back to my channel. ನಾವಿಲ್ಲಿ ಬಂದಿದ್ದು ಆಂಜನೇಯನ ಗುಡಿಗೆ, ಲಾಲ್ ಹನುಮಾನ್ ಮಂದಿರ್ ಇಲ್ಲಿ ಗುಲ್ಬರ್ಗ ಒಳಗದ ನಾಕಾಬಲ್ಲಿ. ಅಲ್ಲಿ ಹೋಗಿದ್ದೆವು ನಾನು ಮಾಮ. ಅಮಾವಾಸ್ಯೆ ಇತ್ತಂತೇಳಿ ಸಂಜೆ ಕಡೆ ಗುಡಿಗೆ ಹೋಗಿದ್ದೆವು. ಶರಣನ ಗುಡಿಗೆ ಹೋಗ್ಬೇಕಂತ ಹೊಂಟಿದ್ದೆವು, ಮತ್ತು ಹಾಗೆ ಅದು ಹಾದ್ಯಾಗ ಹತ್ತ ಅಂತೇಳಿಕೆ ಆ ಗುಡಿಗೆ ಹೋಗಿದ್ದೆವು. ಇಲ್ಲಿ ಯಾವಾಗ್ಲೂ ಹೋಗ್ತಿರ್ತೀನಿ ನಾ ಹಾಗೆ. ನಂಗೆ ಬಕ್ಕುಳ್ ಇಷ್ಟ ಅದು ಗುಡಿ. ಒಂದು ಸ್ವಲ್ಪ ಒಂಥರ ನೆಮ್ಮದಿ ಅನಿಸ್ತದಲ್ಲಿ ಹೋಗೋಣ. ನಂಗೆ ಭಾಳ ಇಷ್ಟ, ಒಂದೇನೋ ಕನೆಕ್ಟ್ ಪಾಸಿಟಿವಿಟಿ ಅದಲ್ಲಿ, ಅದಕ್ಕೆ ಹೋಗ್ತೀನಿ ನಾ ಅವಾಗವಾಗ. ಇಲ್ಲ ಮಾಮ ತೆಗ್ದನ ವೀಡಿಯೋ, ಹಿಂಗೆ ಮಾಡೋಣ ಹಿಂಗೆ ಮಾಡಿಟ್ಟನ. ಇಲ್ಲಿ ಸ್ವಲ್ಪ ಅಲ್ಲೇ ಮುಂದೆ ಸ್ವಲ್ಪ ಕೂತಿದ್ದೆವು ನೋಡ್ಕೋತ. ಮತ್ತು ಇಲ್ಲಿ ಶರಣನ ಗುಡಿಗೆ ಹೋಗ್ಲತ್ತಿದ್ದೆವು ಬೈಕ್ನಾಗ. ಶರಣನ ಗುಡಿ ಅಮಾವಾಸ್ಯೆ ಇತ್ತಲ್ಲ, ಅಲ್ಲಿ ಬಕ್ಕುಳು ಅಂದ್ರೆ ಬಕ್ಕುಳು ರಶ್ ಇತ್ತು, ಮಂದಿ ಭಾಳ ಬಂದಿತ್ತು. ದೀಪೋತ್ಸವನೂ ಇತ್ತು ಕಾಣಿಸ್ತದ, ದೀಪ ಹಚ್ಚಿರ ಎಲ್ಲ ಕಡೆ, ದೀಪನೂ ಹಚ್ಚಿರ್ ಭಾಳ ಇದ್ದು ದೀಪ, ಗರ್ದಿ ಅಂತೂ ಭಾಳ ಇತ್ತು ನೋಡ್ರಿ. ಇಲ್ಲಿ ಬಂದೆ ನೋಡ್ರಿ, ಲೈಟಿಂಗ್ ಅದು ಎಷ್ಟು ಮಸ್ತ್ ಅನ್ಸುತ್ತೆ ಗುಡ್ಯಾಗ, ಮಸ್ತ್ ಕಾಣಿಸುತ್ತದೆ ಇಲ್ಲಿ.
ಯಾವಾಗ ಬಿಡ್ತಾರೆ ನೀರು ಜಾಸ್ತಿ ಬಿಡಲ್ಲ. ಹಾ, ಏನಮ್ಮ ನೀರು ಯಾವಾಗ ಭೀ ಬಿಡಲ್ಲ, ಯಾವಾಗ ಬಿಡ್ತಾರ? ಯಾವಾಗ ಬಂದಾಗನು ಇರಲ್ಲ. ಇಲ್ಲಿ ಏನ್ ಮಾಡೋತಾರ ಏನಮ್ಮ? ದೀಪ ಯಾಕೆ ಹಚ್ಚಾರ? ಚಂದ ಅನಿಸ್ಲತ್ತದ. ಏನಮ್ಮ ಅಲ್ಲಿನೂ ಬೇಡ್ಕೊಂಡಿನ.
ಹಾಂ ಹಾಂ.
ಒಳಗೆ ಹೋಗಮ್ಮ ಇನ್ನವ. ಇಲ್ಲೇ ಹೋಗಿ ಬರ್ತೀವಲ್ಲ. ಮುಂದೆ ಮುಂದೆ ಇಷ್ಟೇ ನೋಡ್ಕೊಂಡ್ ಬರೋಣ. ಅಲ್ಲಿ ಕುಂಡ್ರದು ಇದು ಇಲ್ಲ ಅಲ್ಲಿ. ಆ ಗಂಟಿ ಅದಲ್ಲ ಅಲ್ಲಿ, ಮನುಷ್ಯ ಬಂದು ಗಂಟಿ ಹೊಡಿ ಹೋತ, ಅದು ನೋಡಿದ ನಾ ಒಂದ್ಸಲ. ಅದ ಅದ ಅದು ಗೊಂಬೆ ಏನೋ ಏನೋ ಅದ ಅದ್ರೊಳಗ. ಅದು ಬಂದಿಲ್ಲ, ಟೈಮ್ ಆಗಲ್ಲ, ಕರೆಕ್ಟ್ ಗಂಟಿ ಹೊಡೆದು ಹೋತು ಒಳಗೆ. ಮಸ್ತ್ ಅನ್ಸುತ್ತೆ ನೋಡಲ್ಲಿ. ನಾವು ಅಮಾವಾಸ್ಯೆ ದಿನ ಮೊದಲು ಯಾವಾಗ ಬಂದಿಲ್ಲ ಏನೋ, ಹಗ್ಲತ್ ಬಂದ್ ಹೋಗಿದ್ದೇವಲ್ಲ. ಅಮಾಸಿ ಹಗ್ಲತ್ ಬಂದಿವಿ, ಅಮಾವಾಸ್ಯೆ ದಿನ ರಾತ್ರಿ ಬಂದಿಲ್ಲ.
ಫೇಸ್ಬುಕ್ನಾಗ ಬಿಟ್ಟಿದೇನ ಇದು?
ಬಂದದ ಏನದ? ಅವಾಗ ಒಂದ್ಸಲ ಜಾತ್ರೆಗೆ ಬಂದಿದೆ ನೋಡ ಇಲ್ಲಿ, ಒಂದ್ ಪಾರ್ ಒಂದ್ ಪೋರಿ ಕಳ್ಕೊಂಡಿರು, ನಂಬಲ್ಲಿ ಹಾಕಿ ಕೂತಿರ್ ಬಂದಿ. ಗುಡಿಗೆ ಹೋಗಿ ಈಗ ಬಂದಿದ್ದೆವು. ಹಾಲತ್ ಪಂಚರ್ ಆಗ್ಯದ ಈಗ, ಮಕ್ಕಳದು ಈಗ ಸೀದಾ. ಎಲ್ಲಿಗ್ರೆ ಹೋಗಿ ಬರ್ನ, ಟೈರ್ಡ್ ಆಗ್ತದ ಫುಲ್. ಶರಣನ ಗುಡಿಯಾಗ ಹೊಕ್ಕೊಂಡು ರಶ್ ಇತ್ತು ಇವತ್ತು. ಊಟ ಏನಂತ ಬರೀ ಹಸು ಇಲ್ಲಿಗ. ಸುಮ್ ಸ್ವಲ್ಪ ಏನ್ರ ಊಟ ಮಾಡಿ ಮಕ್ಕೊಂಬಿಡೋದು.
ಇಲ್ಲಿ ಟಿವಿ ನೋಡ್ಕೊತ ಊಟ ಮಾಡುತ್ತಿದ್ದೆವು. ಅಲ್ಲಿ ಪಾನಿಪುರಿ ಅದು ತಿಂದು ಬಂದಿದ್ದೆವು. ಜಾಸ್ತಿ ಏನು ಹಸಿವು ಇದ್ದಿದ್ದಿಲ್ಲ. ಸೊ ಒಂದೊಂದು ಚಪಾತಿ ಊಟ ಮಾಡಿದೆವು. ಟಿವಿ ಕಡೆ ಲಕ್ಷ್ಯ ಇತ್ತು, ಆ ಕಡೆ ನೋಡ್ಕೊತ ಊಟ ಮಾಡುತ್ತಿದ್ದೆವು ನಮ್ಮ ಮಾಮನ. ನನ್ನ ಬ್ಲಾಗ್ ನೋಡ್ತಿದ್ರೆ ಫುಲ್ ಬ್ಲಾಗ್ ನೋಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಹೆಂಗೆ ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ ಹೇಳ್ರಿ. ಮನೆಗೆ ಬರ್ಲಿಕ್ಕೆ ಲೇಟಾಗಿತ್ತು, 9 ಆಗಿತ್ತು ಮನೆಗೆ ಬರ್ಲಿಕ್ಕೆ. ಎಲ್ಲರ ಹೊರಗೆ ಹೋಗ್ಬರ್ನ ಸ್ವಲ್ಪ ಟಯರ್ಡ್ ಆಗ್ತದೆ. ಥಂಡಿ ಬೇರೆ ಇತ್ತಲ್ಲ ಅವತ್ತು, ಜಾಸ್ತಿ ಥಂಡಿ ಇದ್ದಿದ್ದಿಲ್ಲ ಅಮಾವಾಸ್ಯೆ ದಿವಸ ಅಂದರು ಅಷ್ಟೇನು ಇದ್ದಿದ್ದಿಲ್ಲ. ಮನೆಗೆ ಬಂದು ಊಟ ಮಾಡ್ತೇವೆ. ಕಾಲೇಜ್ ಕುಮಾರ್ ಏನೋ ಪಿಕ್ಚರ್ ಹತ್ತಿತ್ತು ಅವತ್ತಿನ ದಿವಸ, ಅದು ನೋಡ್ಕೊತ ಊಟ ಮಾಡುತ್ತಿದ್ದೆವು. ನಮ್ಮ ಮಾಮನ ಟೀ ಶರ್ಟ್ ಹಾಕೋತೀನಿ ನಾ ಜಾಸ್ತಿ, ಅವ ಬೈತ ಅಂದ್ರೂ ಅದೇ ಹಾಕ್ಕೊಂಡು ನೋಡ್ರಿ. ಅದು ಒಂದೇ ಟೀ ಶರ್ಟ್ ಅದ, ಅದೇ ಟೀ ಶರ್ಟ್ ಹಾಕ್ಕೊಂಡು ಊಟ ಮಾಡತ್ತೀವಿ. ಏನೋ ಮಾತಾಡ್ಕೋತ ಟಿವಿ ನೋಡ್ಕೋತ. ಜಾಸ್ತಿ ರೆಕಾರ್ಡ್ ಮಾಡೋಕ್ಕಾಗಿಲ್ಲ ನನಗೆ, ಎಷ್ಟು ಆಗ್ತದೆ ಅಷ್ಟು ರೆಕಾರ್ಡ್ ಮಾಡೀನಿ ಗುಡಿಯಾಗ. ಇಲ್ಲಿ ಅಲ್ಲಿ ಹನುಮಾನ್ ದೇವ್ರ ಗುಡಿಯಾಗ ಅದು ಅಷ್ಟಿಗಂಧ ಹಚ್ಚಿರು, ಅದು ಎಷ್ಟು ಮಸ್ತ್ ಅನಿಸ್ಲತ್ತಿತ್ತು. ಅದೇನು ನೋಡುತ್ತಿದ್ದಾನ, ಮಸ್ತ್ ಅನಿಸ್ತದಲ್ಲ ಅದು ಗುಡಿ. ಮತ್ತು ನೆಕ್ಸ್ಟ್ ಬ್ಲಾಗ್ ಒಳಗೆ ಸಿಗ್ತೀನಿ. ಬಾಯ್ ಬಾಯ್.